ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕೆಲವು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಳ್ಳುತ್ತಿರುವಂತಹ ವಿದ್ಯಾರ್ಥಿಗಳು ವ್ಯಾಕರಣ, ಕನ್ನಡ ಸಾಹಿತ್ಯ ಚರಿತ್ರೆ, ಛಂದಸ್ಸು, ಭಾಷಾವಿಜ್ಞಾನ ಮೊದಲಾದ ಕನ್ನಡ ಸಾಹಿತ್ಯದ ವಿವಿಧ ಪ್ರಕಾರಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ನಮಗೆ ಪ್ರಶ್ನೆ ಪತ್ರಿಕೆಯ ಮೂಲಕ ತಿಳಿಸಿಕೊಡಿ ಅಂತ ಕೇಳಿದ್ದಕ್ಕೋಸ್ಕರ ನಾನು ಒಮ್ಮೆಗೇನೆ 100 ಪ್ರಶ್ನೆಗಳ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಿ ನಿಮಗೆ ಕಳುಹಿಸುವುದಕ್ಕಿಂತ ಪ್ರತಿದಿನ 10 10 ಪ್ರಶ್ನೆಗಳನ್ನು ಈ ಮೂಲಕವಾಗಿ ಕಳಿಸಿಕೊಡ್ತಾ ಇದ್ದೇನೆ. ನೀವು ಸರಿ ಉತ್ತರವನ್ನು ಆಯ್ಕೆ ಮಾಡಿಕೊಂಡು ಇದೇ ಯೂಟ್ಯೂಬ್ನಲ್ಲಿರುವ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಸರಿ ಉತ್ತರಗಳನ್ನು ಮಾತ್ರ, ಅಂದರೆ ಪ್ರಶ್ನೆಯ ಸಂಖ್ಯೆಯ ಮುಂದೆ ಆ ಸರಿ ಉತ್ತರದ ಸಂಕೇತ, ಉದಾಹರಣೆಗೆ ಎರಡನೆಯ ಪ್ರಶ್ನೆ 2ಕ್ಕೆ ಮೂರನೆಯ ಉತ್ತರ, ನಾಲ್ಕನೆಯ ಪ್ರಶ್ನೆಗೆ ಎರಡನೆಯ ಉತ್ತರ, ಹೀಗೆ ಸಂಕೇತಗಳನ್ನು ಬರೆದು ಕಾಮೆಂಟ್ ಬಾಕ್ಸ್ ಮೂಲಕ ಕಳಿಸಿಕೊಡಿ. ಪ್ರತಿ ವಾರಕ್ಕೆ ಒಮ್ಮೆ ನೇರ ತರಗತಿಯಲ್ಲಿ ಇದೇ ಎಲ್ಲ ಪ್ರಶ್ನೆಗಳನ್ನು ನಾನು ವಿಶ್ಲೇಷಣೆ ಮಾಡುವುದರೊಂದಿಗೆ ನಿಮಗೆ ಉತ್ತರಗಳನ್ನು ತಿಳಿಸಿಕೊಡ್ತೇನೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಪ್ರಶ್ನೋತ್ತರ ಮಾಲಿಕೆಯ ಈ ಸರಣಿಯಲ್ಲಿ ಪಾಲ್ಗೊಳ್ಳುವುದರೊಂದಿಗೆ ಮುಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗೆ ಈ ಸರಣಿಯನ್ನು ಸದುಪಯೋಗಪಡಿಸಿಕೊಳ್ಳುತ್ತೀರಾ ಎಂಬ ಆಶಯದೊಂದಿಗೆ ಈ ಪ್ರಶ್ನೆಗಳನ್ನು ಕಳಿಸಿಕೊಡ್ತಾ ಇದ್ದೇನೆ. ನಾನು ಪ್ರಶ್ನೆಗಳನ್ನು ಓದುತ್ತೇನೆ, ಸ್ವಲ್ಪ ಗಮನಿಸಿ, ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಪ್ರಶ್ನೆ 1, ಕನ್ನಡ ಭಾಷೆಯ ಪ್ರಾಚೀನತೆಯನ್ನು ನಿರ್ಧರಿಸುವಲ್ಲಿ ಇದೂ ಒಂದು ಪ್ರಮುಖ ಆಧಾರ. ಎ ಗಂಗಾಧರಂ ಶಾಸನ, ಬಿ ಬಾದಾಮಿ ಶಾಸನ, ಸಿ ಗ್ರೀಕ್ ಶಾಸನ, ಡಿ ಕವಿರಾಜ ಮಾರ್ಗ. ಪ್ರಶ್ನೆ 2, ಕೇಶಿರಾಜನ ಪ್ರಕಾರ ಅಚ್ಚಗನ್ನಡದ ಶುದ್ಧಗೆಗಳು. ಆಯ್ಕೆಗಳು: ಎ 47, ಬಿ 52, ಸಿ 10, ಡಿ 49. ಪ್ರಶ್ನೆ 3, ಹಿತ್ತಿಲು ಎಂಬುದು ಎ ದ್ವಿಗು ಸಮಾಸ, ಬಿ ಕರ್ಮಧಾರೆಯ ಸಮಾಸ, ಸಿ ಅಂಶಿ ಸಮಾಸ, ಡಿ ಗಮಕ ಸಮಾಸ. ಪ್ರಶ್ನೆ 4, ಅನಿಕೇತನ ಎಂಬ ಪದದ ವಿರುದ್ಧ ಪದ. ಎ ವಿನಿಕೇತನ, ಬಿ ಅನನಿಕೇತನ, ಸಿ ಕೇತನ, ಡಿ ನಿಕೇತನ.
ಐದನೆಯ ಪ್ರಶ್ನೆ, ನಮ್ಮೂರಿನ ರಸಿಕರು ಎಂಬ ಕೃತಿಯನ್ನು ಬರೆದವರು? A Goruru Ramaswamy Iyengar, B A. N. Murthy Rao, C K. P. Poornachandra Tejaswi, D Masti Venkatesh Iyengar. ಸ್ನೇಹಿತರೆ, ಆರನೆಯ ಪ್ರಶ್ನೆ, ಇದು ಅಚ್ಚಗನ್ನಡ ಛಂದೋ ರೂಪ ಅಲ್ಲ. ಎ ರಗಳೆ, ಬಿ ತ್ರಿಪದಿ, ಸಿ ಷಟ್ಪದಿ, ಡಿ ಪಿರಿಯಕ್ಕರ. ಏಳನೆಯ ಪ್ರಶ್ನೆ, ಇಲ್ಲಿ ಪಲ್ಲಟಗೊಂಡಿರುವ ವಾಕ್ಯಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಬರೆಯಿರಿ. 1, ಸೀತೆಯು ಅವನನ್ನು ಹಿಂಬಾಲಿಸಿದಳು. 2, ಇದರಿಂದ ಕೈಕೆಗೆ ಸಂತೋಷವಾಯಿತು. 3, ರಾಮನು ಕಾಡಿಗೆ ಹೋದನು. 4, ಆಗ ಭರತನು ಮನೆಯಲ್ಲಿರಲಿಲ್ಲ. ಇದಕ್ಕೆ ಆಯ್ಕೆಗಳನ್ನು ಕೊಡಲಾಗಿದೆ, ಎ, ಬಿ, ಸಿ, ಡಿ ಅಂತ. ಅಲ್ಲಿ 1, 2, 3, 4 ಅಥವಾ 4, 2, 3, 1 ಹೀಗೆ ಆಯ್ಕೆಗಳನ್ನು ಕೊಡಲಾಗಿದೆ. ಅಲ್ಲಿರ್ತಕ್ಕಂಥ 1, 2, 3, 4 ಎನ್ನುವಂಥ ಆ ಸಂಖ್ಯೆಗಳನ್ನು ಆಧಾರವಾಗಿಟ್ಟುಕೊಂಡು ನೀವು ಸರಿ ಉತ್ತರ ಎ ಅಥವಾ ಬಿ ಅಥವಾ ಸಿ ಅಥವಾ ಡಿ ಎಂಬುದನ್ನು ಆಯ್ಕೆ ಮಾಡಿ ಸೂಚಿಸಬೇಕಾಗ್ತದೆ. ಪ್ರಶ್ನೆ 8, ಅರ್ಥಪೂರ್ಣವಾದ ವಾಕ್ಯವನ್ನು ರಚಿಸಿ. ನೀವೆಲ್ಲ ಉತ್ತರ ಬರೆದಿರ್ತೀರಿ. PQRS ಮಾದರಿಯಲ್ಲಿ ಕೊಡ್ತಕ್ಕಂಥ ಪದಗಳ ಪಲ್ಲಟ ಆಗಿರ್ತವೆ. ಅದನ್ನು ಸರಿಯಾಗಿ ಗ್ರಹಿಸಿ ಕರ್ತೃ, ಕರ್ಮ, ಕ್ರಿಯಾಪದಗಳನ್ನು ಲಕ್ಷಿಸಿ ವಾಕ್ಯ ಮಾಡಬೇಕಾಗ್ತದೆ. ಅರ್ಥಪೂರ್ಣ ವಾಕ್ಯ ರಚಿಸಿ. ಪಿ ಸಾರಿ ಹೇಳಿದರು, ಕ್ಯೂ ಮಹತ್ವವನ್ನು, ಆರ್ ಮಾಧ್ಯಮದ, ಎಸ್ ಗಾಂಧೀಜಿಯವರು, ಟಿ ಮಾತೃಭಾಷಾ. ಇಲ್ಲಿ ಎ, ಬಿ, ಸಿ, ಡಿ 4 ಉತ್ತರಗಳನ್ನು ಆಯ್ಕೆ ಮಾಡಿಕೊಳ್ಳಿಕ್ಕೆ ಕೊಡಲಾಗಿದೆ. PQSRT, RSQPT, STRQP, SRQPT. ಗಮನಿಸಿ. ಪ್ರಶ್ನೆ 9, ಸರಿಯಾದ ಜೋಡಿಯನ್ನು ಗುರುತಿಸಿ. A Kavyananda Betageri Krishna Sharma, B Srinivasa BM Shri, C Shri Tinam Shri, D Vinayaka Vikru Gokak.
ಪ್ರಶ್ನೆ 10, ಆಧಿ ಶಬ್ದದ ಅರ್ಥ. ಆಯ್ಕೆ ಉತ್ತರಗಳಿವೆ. ಎ ಮೊದಲು, ಬಿ ರಸ್ತೆ, ಸಿ ರೋಗ, ಡಿ ತೀರ್ಥಂಕರ. ಸ್ನೇಹಿತರೆ, ಈ 10 ಪ್ರಶ್ನೆಗಳಿಗೆ ಸರಿ ಉತ್ತರಗಳನ್ನು ಆಯ್ಕೆ ಮಾಡಿ ಪ್ರಶ್ನೆಯ ಸಂಖ್ಯೆ ಮತ್ತು ಅದಕ್ಕೆ ಸಂಬಂಧಿಸಿದ ಸರಿ ಉತ್ತರವನ್ನು ಆಯ್ಕೆ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ಕಳುಹಿಸಿಕೊಡಿ. ನೀವು ಎಷ್ಟು ಜನ ಉತ್ತರಗಳನ್ನು ಬರೀತೀರಿ ಅನ್ನೋದನ್ನು ನಾನು ಗಮನಿಸಿ ಸರಿ ಉತ್ತರಗಳನ್ನು ಬರೆದಿರ್ತಕ್ಕಂತಹ ವಿದ್ಯಾರ್ಥಿಗಳನ್ನು ಮತ್ತು ಸರಿ ಉತ್ತರಗಳನ್ನು ಬರೆಯದೇ ಇರತಕ್ಕಂಥ ವಿದ್ಯಾರ್ಥಿಗಳನ್ನು ಗಮನದಲ್ಲಿಟ್ಟುಕೊಂಡು ಪ್ರತಿ ವಾರಕ್ಕೊಮ್ಮೆ ನೇರ ತರಗತಿಯಲ್ಲಿ ಪ್ರಶ್ನೋತ್ತರ ವಿಶ್ಲೇಷಣೆ ಮಾಡ್ತಾ ಅದಕ್ಕೆ ಸಂಬಂಧಪಟ್ಟ ವಿವರಣೆಯನ್ನು ನಾನು ಕೊಡ್ತೇನೆ. ಸ್ನೇಹಿತರೆ, ಈ ಪ್ರಶ್ನೋತ್ತರ ಮಾಲಿಕೆಯ ಒಂದು ಹೊಸ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ನಾನೀಗಾಗಲೇ ಹೇಳಿದಂತೆ 100 ಪ್ರಶ್ನೆಗಳನ್ನು ಒಮ್ಮೆಗೇ ರೂಪಿಸಿ ಕಳುಹಿಸುವುದು ಬೇಡ ಅಂದ್ಬಿಟ್ಟು ಪ್ರತಿದಿನ 10 10 ಪ್ರಶ್ನೆಗಳನ್ನು ನಿಮಗೆ ಕಳುಹಿಸಿಕೊಡ್ತಾ ಇರ್ತೇನೆ. ದಯವಿಟ್ಟು ವಿದ್ಯಾರ್ಥಿಗಳು ಈ ಒಂದು ಪ್ರಶ್ನೋತ್ತರ ಮಾಲಿಕೆಯ ಸದುಪಯೋಗವನ್ನು ಪಡಿಸಿಕೊಳ್ಳಿ. ಧನ್ಯವಾದಗಳು.